ಕನ್ನೇರಿ ಮಠದ ಶ್ರೀಗಳಿಗೆ ಹಾಕಿದ್ದಂಥ ತಡೆಯನ್ನು ತೆರವುಗೊಳಿಸಲಾಗಿದೆ. ತಡೆ ತೆರವುಗೊಳಿಸಿ Dharwad High Court ಆದೇಶವನ್ನು ಹೊರಡಿಸಿದೆ. Dharwad ಜಿಲ್ಲೆ ಪ್ರವೇಶಕ್ಕೆ ಜಿಲ್ಲಾಧಿಕಾರಿಗಳ ನಿರ್ಬಂಧವನ್ನು ಹೇರಿದ್ರು ಕನ್ನೇರಿ ಮಠದ ಶ್ರೀಗಳಿಗೆ. ಸೊ ತಡೆ ತೆರವುಗೊಳಿಸಿ Dharwad High Court ಆದೇಶವನ್ನು ಹೊರಡಿಸಿದೆ. Dharwad ಜಿಲ್ಲೆ ಪ್ರವೇಶಕ್ಕೆ ನಿರ್ಬಂಧವನ್ನು ಹೇರಿದ್ರು ಜಿಲ್ಲಾಧಿಕಾರಿಗಳು. ಕನ್ನೇರಿ ಕಾಡಸಿದ್ದೇಶ್ವರ ಶ್ರೀಗಳ ಕಾರ್ಯಕ್ರಮಕ್ಕೆ ಡಿಸಿ ತಡೆ ನೀಡಿದ್ರು. ಕಳೆದ ನವೆಂಬರ್ 5ರಂದು ಹಳ್ಳಿಕೇರಿ ಗ್ರಾಮದಲ್ಲಿದ್ದ ಕಾರ್ಯಕ್ರಮಕ್ಕೆ ಬರದಂತೆ Dharwad ಜಿಲ್ಲಾಧಿಕಾರಿಗಳು ತಡೆ ನೀಡಿದ್ರು. ಈ ಹಿನ್ನೆಲೆ ಹೈಕೋರ್ಟ್ ಮೆಟ್ಲೇರಿದ್ರು ಕನ್ನೇರಿ ಶ್ರೀಗಳು. ಇವತ್ತು ತಡೆ ತೆರವು ಮಾಡಿದ Dharwad High Court ಪೀಠ. ಅಂದರೆ ಅವರು ಈಗ ಹೋಗ್ಬೋದು, ಯಾವ ಒಂದು ಕಾರ್ಯಕ್ರಮಗಳಲ್ಲಾದರೂ ಕೂಡ ಭಾಗಿಯಾಗಬಹುದು. ಕನ್ನೇರಿ ಮಠದ ಶ್ರೀಗಳು ರೊಚ್ಚಿಗೆದ್ದು ಬಿಟ್ಟಿದ್ರು, ಯಾಕೆ ಹಿಂಗೆ ಮಾಡಿದ್ರು, ನನಗೆ ಧಾರವಾಡಕ್ಕೆ ಬರೋದಕ್ಕೆ ಯಾಕೆ ಪ್ರವೇಶ ನಿರ್ಬಂಧವನ್ನು ಹೇರಿದ್ರು ಅನ್ನೋ ನಿಟ್ಟಿನಲ್ಲಿ. ಸೊ ಹಂಗಾಗಿ ಇದನ್ನು ಪ್ರಶ್ನಿಸಿ ಅವರು ಹೈಕೋರ್ಟ್ಗೆ ಹೋಗಿದ್ರು. ಸೊ ಫೈನಲಿ ಈಗ ಅವರ ಪರವಾಗಿಯೇ ತೀರ್ಪು ಬಂದಿದೆ. ಕಳೆದ ನವೆಂಬರ್ 5ರಂದು ಹಳ್ಳಿಕೇರಿ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನೀವು ಬರಬೇಡಿ ಅನ್ನೋ ನಿಟ್ಟಿನಲ್ಲಿ Dharwad ಜಿಲ್ಲಾಧಿಕಾರಿಗಳು ಇವರನ್ನು ತಡೆದು ಬಿಟ್ಟಿದ್ರು. ಈ ಹಿನ್ನೆಲೆ ಹೈಕೋರ್ಟ್ಗೆ ಹೋಗಿದ್ರು ಇವರು ಕನ್ನೇರಿ ಶ್ರೀಗಳು. ಇವತ್ತು ತಡೆ ತೆರವು ಮಾಡಿದೆ Dharwad High Court ಪೀಠ. ಏಕಸದಸ್ಯ ಪೀಠ ನ್ಯಾಯಮೂರ್ತಿಗಳು ಆದೇಶವನ್ನು ಹೊರಡಿಸಿದ್ದಾರೆ.